ಟ್ಯಾಂಕರ್ ಒಂದು ದನ ತಪ್ಪಿಸಲು ಹೋಗಿ ಮುಂಬದಿ ನಿಂತಿದ್ದ ಲಾರಿಗೆ ಡಿಕ್ಕಿ ಹೊಡೆದ ಘಟನೆ ಅಂಕೋಲಾದಲ್ಲಿ ನಡೆದಿದೆ. ರಾಷ್ಟ್ರೀಯ ಹೆದ್ದಾರಿ ಟೋಲ್ ಪ್ಲಾಜಾ ಬಳಿ ಈ ಘಟನೆ ನಡೆದಿದೆ.
ರಸ್ತೆಗೆ ಅಡ್ಡಲಾಗಿ ಬಂದ ದನ ತಪ್ಪಿಸಲು ಹೋದ ಟ್ಯಾಂಕರ್ ವಾಹನ ಮುಂಬದಿ ನಿಂತಿದ್ದ ಲಾರಿಗೆ ಡಿಕ್ಕಿ ಪಡಿಸಿಕೊಂಡ ಘಟನೆ ರಾಷ್ಟ್ರೀಯ ಹೆದ್ದಾರಿ 66ರ ಹಟ್ಟಿಕೇರಿ ಟೋಲ್ ಪ್ಲಾಜಾ ಬಳಿ ಸಂಭವಿಸಿದೆ. ಮಂಗಳೂರು ಕಡೆಯಿಂದ ಗೋವಾ ಕಡೆ ವೈಟ್ ಪೆಟ್ರೋಲ್ ಸಾಗಿಸುತ್ತಿದ್ದ ಟ್ಯಾಂಕರ್ ವಾಹನ ಅಂಕೋಲಾ ತಾಲೂಕಿನ ಬಾಳೆಗುಳಿ ದಾಟಿ ಹಟ್ಟಿಕೇರಿ ಹೆದ್ದಾರಿ ಟೋಲ್ ಪ್ಲಾಜಾ ಬಳಿ ಚಲಿಸುತ್ತಿದ್ದಾಗ ದಾರಿ ಮಧ್ಯೆ ಈ ರಸ್ತೆ ಅಪಘಾತ ಸಂಭವಿಸಿದೆ. ಆಕಸ್ಮಿಕವಾಗಿ ಹೆದ್ದಾರಿಯಲ್ಲಿ ಅಡ್ಡ ಬಂದ ದನ ತಪ್ಪಿಸಲು ಹೋದ ಟ್ಯಾಂಕರ್ ಚಾಲಕ ವಾಹನದ ಮೇಲಿನ ತನ್ನ ನಿಯಂತ್ರಣವನ್ನ ಕಳೆದುಕೊಂಡು ಮುಂಬದಿ ನಿಂತಿದ್ದ ಲಾರಿಯ ಹಿಂಭಾಗಕ್ಕೆ ಡಿಕ್ಕಿ ಬಡಿಸಿಕೊಂಡಿದ್ದು, ಲಾರಿಯ ಹಿಂಭಾಗ ಜಖಂಗೊಂಡರೆ ಟ್ಯಾಂಕರ್ ವಾಹನದ ಡ್ರೈವರ್ ಕ್ಯಾಬಿನ್ ಮತ್ತಿತರ ಭಾಗ ಬಹುತೇಕ ಜಖಂಗೊಂಡಿದೆ. ಅಡ್ಡ ಬಂದ ದನ ತಪ್ಪಿಸಲು ಹೋಗಿ ರಸ್ತೆ ಅಪಘಾತವಾಗುವಂತಾಯಿತು ಎಂದು ಟ್ಯಾಂಕರ್ ವಾಹನ ಚಾಲಕ ತಿಳಿಸಿದ್ದಾನೆ.
ನಾನು ಮಂಗಳೂರಿಂದ ಗೋವಾಕ್ಕೆ ಹೊರಟದ್ದು. ಅದು ರೋಡಲ್ಲಿ ಗಾಡಿ ಇತ್ತು. ಮತ್ತೆ ಸಡನ್ ಆಗಿ ಒಂದು ದನ ಅಲ್ಲಿ ಮಲಗಿತ್ತು. ಮತ್ತೆ ಒಂದು ದನ ಆ ಕಡೆಯಿಂದ ರೈಟಿಂದ ಲೆಫ್ಟಿಗೆ ಬರ್ತಾ ಇತ್ತು ದನ. ಅದು ಗಾಡಿ ಕೂಡ ಅಲ್ಲಿ ರೋಡಲ್ಲಿ ಕೂಡ ಉಂಟು. ನಾನು ಬ್ರೇಕ್ ಆಗುವಾಗ ಅದು ಲೆಫ್ಟಿಗೆ ಗಾಡಿ ಈಗ ರೋಡಲ್ಲಿ ಉಂಟು. ಅದಕ್ಕೆ ನಾನು ಹೊಡೆದದ್ದು. ಇಲ್ಲಾಂದ್ರೆ ದನಕ್ಕೆ ನಾನು ಹೊಡಿಬೇಕಾಗಿತ್ತು.
ಬಿಳಿ ಪೆಟ್ರೋಲ್ ಅಥವಾ ವೈಟ್ ಪೆಟ್ರೋಲ್ ಎಂದು ಕರೆಯಿಸಿಕೊಳ್ಳುವ ತೈಲ ಉತ್ಪನ್ನವನ್ನ ವಿಮಾನ ಹಾಗೂ ಜೆಟ್ಗಳಿಗೆ ಇಂಧನವಾಗಿ ಬಳಸುವುದಲ್ಲದೆ ಕೆಲ ಕೈಗಾರಿಕಾ ಮತ್ತಿತರ ರೀತಿಯ ಬಳಕೆಗೂ ಬಳಸಲಾಗುತ್ತದೆ ಎನ್ನಲಾಗಿದೆ. ರಸ್ತೆ ಅಪಘಾತದಿಂದ ಟ್ಯಾಂಕರ್ನಿಂದ ತೈಲ ಹನಿ ಹನಿಯಾಗಿ ಸೋರಿಕೆಯಾದಂತಿದ್ದು, ಸಂಬಂಧಿತ ಕಂಪನಿಯು ಬೇರೊಂದು ಟ್ಯಾಂಕರ್ ತರಿಸಿ ಆ ವಾಹನಕ್ಕೆ ತುಂಬಿಸಲಾಗಿದೆ ಎನ್ನಲಾಗಿದೆ. ಹಾವೇರಿಯಿಂದ ಗೋವಾ ಕಡೆ ಸಾಗಿಸುತ್ತಿದ್ದ ತನ್ನ ಲಾರಿಯನ್ನ ದಾರಿ ಮಧ್ಯೆ ಟೋಲ್ ಪ್ಲಾಜಾ ಬಳಿ ಇತರೆ ವಾಹನಗಳಂತೆ ಒಂದು ಬದಿಗೆ ನಿಲ್ಲಿಸಿ ಲಾರಿ ಹಿಂಬದಿ ಚಕ್ರದ ಗಾಳಿ ಪರಿಶೀಲಿಸಿ ಮೂತ್ರ ವಿಸರ್ಜನೆ ಮಾಡಿಕೊಂಡು ಬಂದು ವಾಹನ ಏರಿ ಕುಳಿತಿದ್ದಾಗ ಹಿಂಬದಿಯಿಂದ ಬಂದ ಟ್ಯಾಂಕರ್ ವಾಹನ ತನ್ನ ಲಾರಿಗೆ ಡಿಕ್ಕಿ ಪಡಿಸಿತು ಎಂದು ಲಾರಿ ಚಾಲಕ ತಿಳಿಸಿದ್ದಾನೆ.
ಹೊಂಟಿದ್ದೇನೆ.
ಅಹಮದ್ ದೋಸ್ ಅಂತ ಹೇಳಿ ಸರ್. ನಾನು ಹಾವೇರಿ ಡಿಸ್ಟ್ರಿಕ್ಟ್ ರಾಣಿಬೆನ್ನೂರಿಂದ ಲೋಡ್ ಮಾಡ್ಕೊಂಡು ಹಾವೇರಿಯಿಂದ ಗೋವಾಗೆ ಹೋಗ್ತಾ ಇದ್ದೆ. ಇಲ್ಲಿ ಬಾಳೋಳಿ ಕ್ರಾಸಿಂದ ಮುಂದೆ ಬಂದು ಇಲ್ಲಿ ಬಂದು ಟೈರ್ ಚೆಕ್ ಮಾಡ್ಕೊಂಡು ಇಲ್ಲಿಂದ ಬಿಡೋಣ ಅಂತೇಳಿ ಹೋಗಿ ಒಂದು 10 ನಿಮಿಷ ಆಯಿತು. 10 ನಿಮಿಷದಲ್ಲಿ ಹಿಂದಿಂತ್ರ ಬಂದವನು ಗಾಡಿಗೆ ಹೊಡೆದ.
ಪೊಲೀಸರು ಸ್ಥಳ ಪರಿಶೀಲಿಸಿ ಕಾನೂನು ಕ್ರಮ ಮುಂದುವರಿಸಿದ್ದಾರೆ. ಟೋಲ್ ಪ್ಲಾಜಾ ಅಕ್ಕಪಕ್ಕ ಸೇರಿದಂತೆ ಹೆದ್ದಾರಿಯ ಕೆಲವೆಡೆ ವಿದ್ಯುತ್ ದೀಪಗಳ ಸರಿಯಾದ ನಿರ್ವಹಣೆ, ಅವಶ್ಯ ಇರುವಲ್ಲಿ ಹೊಸ ದೀಪಗಳ ಜೋಡಣೆ, ಜಾನುವಾರುಗಳಿಗೆ ರಿಫ್ಲೆಕ್ಟರ್ ಅಳವಡಿಕೆಯಿಂದ ಸಂಭವನೀಯ ಕೆಲ ಅಪಘಾತಗಳನ್ನಾದರೂ ತಪ್ಪಿಸಬಹುದು ಎನ್ನುತ್ತಾರೆ ಪ್ರಜ್ಞಾವಂತರು. ಈ ಕುರಿತು ಸಂಬಂಧಿಸಿದವರು ಮುಂಜಾಗ್ರತಾ ಕ್ರಮವಾಗಿ ಗಮನ ಹರಿಸಿ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು ಎನ್ನುವುದು ಸಾರ್ವಜನಿಕರ ಆಗ್ರಹವಾಗಿದೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.